ಎಲ್ರಿಗೂ ನಮಸ್ಕಾರ. ಒಂದು ಖುಷಿ ಆಯಿತು, ಇಬ್ಬರು ಮಹಾನ್ ಕಲಾವಿದರನ್ನ ನೆನೆಸ್ಕೊಂಡು ಇವತ್ತು ಸಕ್ಸಸ್ ಮೀಟ್ ಮಾಡ್ತಾ ಇದ್ದೀವಿ. ಒಬ್ರು ಅಫ್ಕೋರ್ಸ್ ಕ್ಯಾಪ್ಟನ್, ಇನ್ನೊಂದು ನನ್ನ ಪಾರ್ಟ್ನರು. ಸೊ ಒಂದು ದೊಡ್ಡ ಕಲಾವಿದರಿಗೆ ಮರ್ಯಾದೆ ಕೊಟ್ಟು ಮಾಡೋದು ಆ್ಯಕ್ಚುಲಿ ಅದು ನಮ್ಮ ಸಂಸ್ಕೃತಿ. ಸೊ ಇದು ಮಾಡ್ತಾ ಇದ್ದಾರೆ. Thanks the whole team who's organised this. Of course ನಮ್ಮ ತಂಡದ ಅವರು ಒಂದು ಪಾರ್ಟು, ಈ ಸಕ್ಸಸ್ಸಿಗೆ ಅವರು ಕಾರಣ, ಅವರ ಆಶೀರ್ವಾದ ಕಾರಣ. ಆ, ಚಿತ್ರರಂಗ ಒಂದು ಖುಷಿ ಆಗುತ್ತೆ. ಒಂದು ಎರಡು ವರ್ಷದಿಂದ I think we given Kantara, ಆಮೇಲೆ ಕೆ ಜಿ ಎಫ್, ಇದಾದ ನಂತರ I think ಸ್ವಲ್ಪ ಗ್ಯಾಪ್ ಇತ್ತು. ಹೋದ ವರ್ಷ ಎಂಡಿಗೆ ಒಂದು ಮ್ಯಾಕ್ಸ್ ಒಳ್ಳೆ ಚಿತ್ರ ಬಂತು. ಈ ವರ್ಷ ಸ್ಟಾರ್ಟಿಂಗ್ ಒಂದು it's a good start for the Kannada industry ಅಂತ. ಒಂದು ಟೈಮಲ್ಲಿ ನೂರು ಚಿತ್ರ ಬರ್ತಾ ಇತ್ತು, ಅದರಲ್ಲಿ ಒಂದು ಹತ್ತು ಸೂಪರ್ ಹಿಟ್ಸು, ಒಂದು ನಲವತ್ತು ಆವ್ರೇಜ್, ಅಂದ್ರೆ ಹಾಕಿದ ದುಡ್ಡು ವಾಪಸ್ ಬಂದು ಸ್ವಲ್ಪ ಉಳಿತಾ ಇತ್ತು. ಸೊ ಒಂದು ಇಪ್ಪತ್ತು ಮೂವತ್ತು ಪಿಕ್ಚರ್ ಅಲ್ಲಿ ಕಳ್ಕೊತಾ ಇದ್ರು. ಬಟ್ ಈಗ ಪರ್ಸೆಂಟೇಜ್ ತಗೊಂಡ್ರೆ ಇನ್ನೂರೈವತ್ತು ಪಿಕ್ಚರ್ ಬರ್ತಾ ಇದೆ, ಬಟ್ ಕಷ್ಟದಲ್ಲಿ ಒಂದು ಎರಡು ಪಿಕ್ಚರ್ ಸೂಪರ್ ಹಿಟ್ ಆಗೋದು. ಸೊ ಇದು I think it's not good for the industry. ಇವ್ರು ಹೇಳ್ದಂಗೆ ಓ ಟಿ ಟಿ ಅಥವಾ ಇದು ಬರೀ ಅದನ್ನ ನಂಬ್ಕೊಂಡ್ರೆ ಬಿಸ್ನೆಸ್ ಗ್ಯಾರಂಟಿ ಇಲ್ಲ. ಜನ ಬಂದು ನೋಡ್ರೆ ನೋಡಿದ್ರೆ ಚಿತ್ರ, ಅದಕ್ಕೆ ಕಾರಣ ಇವ್ರು ಹೇಳ ಯೋಗೀಶ್ ಅವ್ರು ಹೇಳ್ದಂಗೆ it is the media. But ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಚಿತ್ರಕ್ಕಿಂತ ಪಬ್ಲಿಸಿಟಿಗೆ ಜಾಸ್ತಿ ಒತ್ತು ಕೊಡ್ತಾರೆ. ಸೊ ಜನ ಬಂದು ಆಮೇಲೆ ಇಲ್ಲ ಚಿತ್ರ ನೋಡೋದಿಲ್ಲ ಅಂತ ಆ ಮಟ್ಟದಲ್ಲಿ ಬಟ್ ನಿಂತಿದ್ದಾರೆ ಕನ್ನಡ ಚಿತ್ರ. ಸೊ ಇದು ಚೇಂಜ್ ಆಗ್ಬೇಕು, ಯಾಕಂದ್ರೆ Malayali is doing extremely well ಇತ್ತೀಚೆಗೆ. ನಾವು ಇನ್ನ ಮಾಡ್ಬೇಕು, ಆಕ್ಚುಲಿ ಒಳ್ಳೆ ಚಿತ್ರ ಕೊಡಬೇಕು. ಇನ್ನೊಂದು ಕಾರಣ, ಆ, ಕಲಾವಿದರು ಅಥವಾ ತಂತ್ರಜ್ಞ, ಎವ್ರಿಬಡಿ is more commercial. ಅಂದ್ರೆ ಪ್ರೊಡ್ಯೂಸರ್ ಸಪೋರ್ಟ್ ಸ್ವಲ್ಪ ಕಮ್ಮಿ ಇಲ್ಲ, ನಂದು ಮಾತ್ರ ನೋಡ್ಕೊಂಡ್ರೆ ಚಿತ್ರ ಆಗಲ್ಲ. ಯಾವತ್ತು ಪ್ರೊಡ್ಯೂಸರ್ ಜೊತೆ ಇದ್ರೆ, producer is the captain, producer director ಇಬ್ರು ಕ್ಯಾಪ್ಟನ್ಸ್, ಅವ್ರ ಜೊತೆ ಇದ್ರೆ ಡೆಫಿನೆಟ್ ಆಗಿ ಒಳ್ಳೆ ಚಿತ್ರ ಆಗುತ್ತೆ. ಈ ಚಿತ್ರದಲ್ಲಿ ನಿಜ ಹೇಳ್ಬೇಕು, ಶ- ಶರಣ್ಗೆ ಕಂಗ್ರಾಚುಲೇಷನ್ಸ್ ಹೇಳ್ಬೇಕು, ಯಾಕಂದ್ರೆ he was there throughout with the producer. ನಂಗೆ ಗೊತ್ತು ಫ್ರಮ್ the beginning Tarun ಪಟ್ಟ ಕಷ್ಟ ಗೊತ್ತು. ಅಂದ್ರೆ ಎವ್ರಿ ಟೈಮ್ ಎಳೆದಷ್ಟು ಬಡ್ಡಿಗಳು ಜಾಸ್ತಿ ಆಗ್ತಾ ಇದೆ, ಅಂದ್ರೆ ಬೇಸಿಕಲಿ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇರುತ್ತೆ. ಬಟ್ ಈ ಅಡೆತಡೆಗಳನ್ನ ಪಾಸಿಟಿವ್ನೆಸ್ ಅಲ್ಲಿ ತಗೊಂಡೋಗೋದೆಲ್ಲ ಸಣ್ಣ ಕೆಲಸ ಅಲ್ಲ. Tarun has done it. ಮುಂಚಿನ ದಿವಸ ನಾನು actually the previous day we had press meet here ಇದೇ ಜಾಗದಲ್ಲಿ. ನಾನು ಹೇಳಿದೆ, ಇಲ್ಲ ಲಕ್ ನಮ್ಮ ಸೈಡ್ ಇದೆ, ವರ್ಕ್ ಆಗುತ್ತೆ ಅಂದ್ರೆ. ಹೋಗ್ತಾ ಹೋಗ್ತಾ ನೋಡಿ, ನಮ್ದು ಥಿಯೇಟರ್ ಇಲ್ಲ ಅಂತ ಹೇಳೋ ಟೈಮಲ್ಲಿ ಥಿಯೇಟರ್ ಈಗ ಕರೆದು ಕೊಡ್ತಾ ಇದ್ದಾರೆ. ಆಮೇಲೆ ಈ ವಾರ ಬೇರೆ ಪಿಕ್ಚರ್ ಯಾವ್ದು ಬೇರೆ ಭಾಷೆ ಚಿತ್ರ ಬಂದಿದ್ದು ಅಷ್ಟು ಯಾವ್ದು ಸೌ ಸದ್ದು ಮಾಡಿಲ್ಲ. ಸೊ ಅದು ಒಂಥರ ನಾನು ಹೇಳೋದು ಲಕ್ ಅಂತ ಹೇಳ್ತೀವಲ್ಲ, ಸ್ಟಾರ್ಟಿಂಗ್ ಏನಾದ್ರು ಪ್ರಾಬ್ಲಮ್ ಆಯ್ತು, ಇದು ಲಕ್ ನಮ್ಗೆ ಫೇವರ್ ಆಯ್ತು. ಆಮೇಲೆ ತುಂಬಾ ನನಗೆ ನಾನು ಆಕ್ಟ್ ಮಾಡಿದ ಕೆಲವು ವರ್ಷ ಆಯ್ತು. ನಾನು actually it's more than ten fifteen years something. Offers ಬರ್ತಾ ಇತ್ತು, but nothing is interesting actually. ನನಗೆ ನಾವು ನಮ್ಮ ನವನೀತ್ ಅವರು ನನಗೆ ಮುಂಚಿಂದ ಗೊತ್ತು, from his initial days of film land. ಅವ್ರ ಅಸಿಸ್ಟೆಂಟ್ ಆಗಿ ಅಸಿಸ್ಟೆಂಟ್ ಆಗಿದ್ರಿಂದ ಗೊತ್ತು. ಸೊ ಇವ್ರು ಕರ್ವ ಚಿತ್ರ ಕೇಳಿದಾಗ್ಲೂ ಫಸ್ಟ್ ಟೈಮ್ ಬಂದು ಕತೆ ಹೇಳಿದ್ರು. I was very confident, ಇಲ್ಲ ಚೆನ್ನಾಗಿದೆ ಚಿತ್ರ ಅಂತ. ಈ ಸಲ ನಾವು ಕತೆ ಹೇಳಿದಾಗ್ಲ it was the ಕತೆ ವಾಸ್ ಎಕ್ಸ್ಟ್ರೀಮ್ಲಿ ವೆಲ್. ನನ್ನ ಲೆಕ್ಕದಲ್ಲಿ ಅದು ಓಡೋ ಚಿತ್ರ ನನ್ನ ಫೀಲ್, ಒಂದು ಕಾನ್ಫಿಡೆನ್ಸ್ ಬರುತ್ತೆ. So he was there and ನನಗೂ ಒಂದು ಒಳ್ಳೆ ಅವಕಾಶ ಕೊಟ್ಟರು. So thank you. ಎಲ್ಲದಕ್ಕಿಂತ ಜಾಸ್ತಿ I think the background ಚೆನ್ನಾಗಿ ಬಂದಿದೆ, sound effects, on the whole technical team. ಯಾವತ್ತು ಕೆಲವೊಮ್ಮೆ ಆ, ಈ ಸ್ಪೆಷಲ್ ಎಫೆಕ್ಟ್ಸ್ ನೋಡುವಾಗ ನೋಡುವಾಗ ಕೆಲವು ಪಿಕ್ಚರ್ ನಮ್ಗೆ ಅನ್ಸಿದೆ ಕಾಮಿಡಿ ಅನ್ಸ್ತಾ ಇತ್ತು. ಬಟ್ ಇದರಲ್ಲಿ special effects has come out really good. On the whole picture ಹೊರಗಡೆ ಬರುವಾಗ you come with a positive feel. ಅದು ಒಂದು ಚಿತ್ರಕ್ಕೆ ತುಂಬಾ ಇಂಪಾರ್ಟೆಂಟ್. ಅಂದ್ರೆ ಎಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಅನ್- ಅನ್ನೋ ಟೈಮಲ್ಲಿ ಯಾವುದೋ ಒಂದು ಜರ್ಕ್ ಬರ್ತಾ ಇರುತ್ತೆ. ಸೊ ಇಡೀ ತಂಡಕ್ಕೆ ಇನ್ನೊಂದು ಮತ್ತೊಮ್ಮೆ ಕನ್ನಡ ಆ, ಪ್ರೇಕ್ಷಕರ ಪರವಾಗಿ the congratulations for doing a wonderful job. And ಮೇಘ್ನಾ and Prabhu ಅವ್ರ pair, and of course Aditi was looking awesome in the film. The whole team ನಾನು ಹೇಳ್ಬೇಕಾದ್ರೆ. ಆಮೇಲೆ ಫಸ್ಟ್ ಟೈಮ್ ಶರಣ್ ಅವರು ಅವರ ಜಾನರ್ ಬಿಟ್ಟು ಮಾಡ್ತಾ ಇರೋದು. ನಾನು ಯಾವತ್ತು ಹೇಳ್ತಾ ಇದ್ದೀನಿ, ಆಕ್ಚುಲಿ my wife was ಹೇಳಿದ್ರು ಶರಣ್ is done brilliant ಅಂತ. ಯಾಕಂದ್ರೆ ಕ್ಯಾರೆಕ್ಟರ್ಗಿಂತ ಜಾಸ್ತಿ took the film single handed ಆಗಿ ಚಿತ್ರ ತಗೊಂಡು ಹೋಗೋದು, it's an art. So he's done done it very well. The total team ನಾನು ಹೇಳ್ಬೇಕಂದ್ರೆ, Tarun, really happy for you for you ಯಾಕೆಂದ್ರೆ I know the hardship is gone. Really happy for you. Thank you.
Thank you.